Smart Study Circle YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಇಪ್ಪತ್ತೈದು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಇನ್ನೊಂದು ಮಹತ್ವದ ಅನೌನ್ಸ್ಮೆಂಟ್, ತುಂಬಾ ಖುಷಿಯ ವಿಚಾರ ಏನಂದ್ರೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಮೂರು ಲಕ್ಷ ಸಬ್ಸ್ಕ್ರೈಬರ್ಗಳು ಪೂರೈಸಿದೆ. ಓಕೆ, ಮೂರು ಲಕ್ಷ ಸಬ್ಸ್ಕ್ರೈಬ್ ಆಗಿರುವಂತಹ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ, ನಮ್ಮ ಸದಸ್ಯರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತದೆ. ನೀವು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ, ಇಸ್ರೋ ನಿರ್ಮಿಸಿರುವ ಮರುಬಳಕೆ ರಾಕೆಟ್ ಉಡ್ಡಯನದ ವಾಹನದ ಹೆಸರೇನು? What is the name of the reusable rocket launch vehicle built by ISRO? ಉತ್ತರ ಆಪ್ಷನ್ ಒಂದು, ಪುಷ್ಪಕ್. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯ ಏರೋನಾಟಿಕಲ್ ಟೆಸ್ಟ್ ರೇಂಜ್ ಪ್ರದೇಶದಲ್ಲಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಥವಾ ಇಸ್ರೋ ತನ್ನ ಮಹತ್ವಾಕಾಂಕ್ಷಿ ಮರುಬಳಕೆ ರಾಕೆಟ್ ವಾಹನ ಆಗಿರುವಂತಹ R L V L E X three ಅಥವಾ ಪುಷ್ಪಕ್ನ ಒಂದು ಮರು ಲ್ಯಾಂಡಿಂಗ್ನ ಪ್ರಯೋಗವನ್ನು ಮೂರನೇ ಬಾರಿಗೆ ಯಶಸ್ವಿಯಾಗಿ ನಡೆಸಿದೆ. ರಾಕೆಟ್ಗಳ ಮೂಲಕ ಇಸ್ರೋ ಉಡಾವಣೆ ಮಾಡುತ್ತಿದ್ದಂತಹ ಉಪಗ್ರಹಗಳು ಬಾಹ್ಯಾಕಾಶದಲ್ಲೇ ಉಳಿತಾ ಇದ್ವು. ಈಗ ಹೊಸ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲಾಗಿದ್ದು, ಈ ಉಡಾವಣೆಯಾಗಿರುವಂತಹ ವಾಹನಗಳು ಮತ್ತೆ ತಮ್ಮ ನಿಗದಿತ ಸ್ಥಳಕ್ಕೆ ಹಿಂದಿರುಗುತ್ತವೆ. ಇದರಿಂದಾಗಿ ವೆಚ್ಚ ಉಳಿತಾಯದ ಜೊತೆಗೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ ದೇಶ ಸ್ವಾವಲಂಬನೆಯನ್ನ ಸಾಧಿಸಿದಂತಾಗುತ್ತದೆ. ಬನ್ನಿ ಮುಂದಿನ ಪ್ರಶ್ನೆ ನೋಡಿ. ಕಾರ್ಗಿಲ್ ಯುದ್ಧದ ವೀರರಿಗೆ ಗೌರವಾರ್ಥವಾಗಿ ಭಾರತೀಯ ಸೇನೆಯು ಖಲಬರ್ ಯುದ್ಧ ಸ್ಮಾರಕವನ್ನ ಎಲ್ಲಿ ಉದ್ಘಾಟಿಸಿದೆ? Where has the Indian Army inaugurated the Khalubar War Memorial in the honour of Kargil war heroes? ಉತ್ತರ ಆಪ್ಷನ್ ಎರಡು, ಲಡಾಖ್ನಲ್ಲಿ. ಇತ್ತೀಚೆಗೆ ಭಾರತೀಯ ಸೇನೆಯು ಪ್ರವಾಸಿಗರಿಗೆ ಲಡಾಖ್ನಲ್ಲಿ ಕಾರ್ಗಿಲ್ ಯುದ್ಧದ ವೀರರಿಗೆ ಗೌರವಾರ್ಥವಾಗಿ ಖಲುಬರ್ ಯುದ್ಧ ಸ್ಮಾರಕವನ್ನು ಉದ್ಘಾಟಿಸಿ ಅವರಿಗೆ ಓಪನ್ ಮಾಡಿದೆ. ನೋಡಿ, ಭಾರತೀಯ ಸೇನೆ ಅಥವಾ ನಮ್ಮ ಸೇನೆಯ ಒಂದು ಯೋಧರಿಗೆ ಮತ್ತು ಪೊಲೀಸರಿಗೆ ನೀವು ಹೀರೋಗಳು ಅಥವಾ ಒಂದು ವೀರರು ಅಂತ ಕರಿಬೇಕು. ಸಿನಿಮಾದಲ್ಲಿರುವಂತಹ ಚಿತ್ರನಟರಿಗೆ ಅಥವಾ ಇನ್ಸ್ಟಾಗ್ರಾಮ್ ರೀಲ್ ಮಾಡೋರಿಗೆ ಅವರೆಲ್ಲ ಹೀರೋಗಳಲ್ಲ. ಓಕೆ, ಪೊಲೀಸರಾಗಿರ್ಬೋದು, ಸೇನೆಯಲ್ಲಿರುವಂತಹ ನಮ್ಮ ಸೈನಿಕರಾಗಿರ್ಬೋದು, ಅವರೆಲ್ಲ ನಿಜವಾದ ಹೀರೋಗಳು. ಈ ಉದ್ಘಾಟನಾ ಸಮಾರಂಭವು ಫಾರೆವರ್ ಇನ್ ಆಪರೇಷನ್ಸ್ ವಿಭಾಗದ ಕಾರ್ಗಿಲ್ ಪೂರ್ವ ವಿಜಯ್ ದಿವಸ್ ಆಚರಣೆಯ ಭಾಗವಾಗಿದೆ. ಈ ವರ್ಷ ಭಾರತವು ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯ್ ದಿವಸ್ನ ಇಪ್ಪತ್ತೈದನೇ ವಾರ್ಷಿಕೋತ್ಸವವನ್ನು ಆಚರಿಸಲಿದೆ.
ಪ್ರಖ್ಯಾತ ಆರ್ಯನ್ ಕಣಿವೆಯಲ್ಲಿ ನೆಲೆಗೊಂಡಿರುವಂತಹ ಈ ಸ್ಮಾರಕವು ಯುದ್ಧದ ಸಮಯದಲ್ಲಿ ಕಣಿವೆಯನ್ನ ಮರಳಿ ಪಡೆಯಲು ಹೋರಾಡಿದ ಸೈನಿಕರ ಶೌರ್ಯ ಮತ್ತು ತ್ಯಾಗವನ್ನ ಸ್ಮರಿಸುತ್ತದೆ. ಈ ಸ್ಮಾರಕವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸಂಘರ್ಷದ ಸಮಯದಲ್ಲಿ ಈ ಒಂದು ಕಣಿವೆಯನ್ನ ಮರಳಿ ಪಡೆದ ಸೈನಿಕರ ಧೈರ್ಯ ಮತ್ತು ತ್ಯಾಗಕ್ಕೆ ಸಾಕ್ಷಿ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಮತ್ತು ರಾಜ್ಯ ಅಸೆಂಬ್ಲಿ ಚುನಾವಣೆಗಳಿಂದ ಎಷ್ಟು ಅಭ್ಯರ್ಥಿಗಳು ಇ ಯು ಇ ವಿ ಎಮ್ಸ್ ಮತ್ತು ವಿ ವಿ ಪ್ಯಾಟ್ ಘಟಕಗಳಲ್ಲಿ ಬರ್ಂಟ್ ಮೆಮೊರಿಯನ್ನು ಪರಿಶೀಲಿಸಲು ವಿನಂತಿಸಿದ್ದಾರೆ? How many candidates from the two thousand twenty four Lok Sabha and state assembly elections have requested to check burnt memory in E V Ms and V V PATs units? ಉತ್ತರ ಆಪ್ಷನ್ ಒಂದು, ಒಟ್ಟು ಹನ್ನೊಂದು. ಮೊದಲ ಬಾರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಮತ್ತು ರಾಜ್ಯ ಅಸೆಂಬ್ಲಿ ಚುನಾವಣೆಗಳ ಹನ್ನೊಂದು ಅಭ್ಯರ್ಥಿಗಳು ಇ ವಿ ಎಂಗಳು ಮತ್ತು ವಿ ವಿ ಪ್ಯಾಟ್ಗಳ ಬರ್ಂಟ್ ಮೆಮೊರಿಯನ್ನು ಪರಿಶೀಲಿಸಲು ವಿನಂತಿ ಮಾಡಿದ್ದಾರೆ. ಬರ್ಂಟ್ ಮೆಮೊರಿ ಎಂಬುದು ಈ ಸಾಧನಗಳಲ್ಲಿನ ಒಂದು ಶಾಶ್ವತ ಡೇಟಾ ಸಂಗ್ರಹಣೆಯನ್ನ ಸಂಗ್ರಹಣೆಯನ್ನ ಸೂಚಿಸುತ್ತದೆ. ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್. ಎಷ್ಟು ಜನ ಒಂದು ವಿನಂತಿ ಹಾಕಿದ್ದಾರೆ ಅನ್ನೋ ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಕೇಳಲ್ಲ. ಈ ಪಾಯಿಂಟ್ ವೆರಿ ಇಂಪಾರ್ಟೆಂಟು. ಇದರಲ್ಲಿ ಮತಗಳು, ಯಂತ್ರ ಸಂರಚನೆ ಮತ್ತು ಸಮಗ್ರತೆಯ ಪರಿಶೀಲನೆಗಾಗಿ ಮುದ್ರಿತ ಮತ ದಾಖಲೆಗಳು ಸೇರಿರುತ್ತವೆ. ಎಲ್ಲಿ ಅಂದ್ರೆ ಬರ್ಂಟ್ ಮೆಮೊರಿ. ಪರೀಕ್ಷೆಯಲ್ಲಿ ಬರ್ಂಟ್ ಮೆಮೊರಿ ಎಂಬುದು ಎಲ್ಲಿ ಕಂಡು ಬರುತ್ತೆ ಅಂತ ಆಪ್ಷನ್ಗಳಲ್ಲಿ ನಿಮಗೆ ಇ ವಿ ಎಂ ಅಂತ ಕೊಡಬಹುದು, ಅಥವಾ ಇನ್ನೊಂದು ಆಪ್ಷನ್ ಅನ್ನ ವಿ ವಿ ಪ್ಯಾಟ್ ಅಂತ ಕೊಡಬಹುದು, ಆಮೇಲೆ ಮೂರನೇದು ಮೇಲಿನ ಎರಡು ಅಂತ ಕೊಡಬಹುದು, ಆಮೇಲೆ ಯಾವುದು ಅಲ್ಲ ಅಂತ ಕೂಡ ಕೊಡಬಹುದಾಗಿದೆ. Fast Track Immigration Trusted Traveller Programme ಅಥವಾ F T I T T P ಅನ್ನ ಎಲ್ಲಿ ಉದ್ಘಾಟಿಸಲಾಗಿದೆ? Where was the Fast Track Immigration Trusted Traveller Programme inaugurated? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ ಮೂರು, ದೆಹಲಿ. ವಿವರಣೆ ನೋಡಿ. ಇತ್ತೀಚೆಗೆ ಕೇಂದ್ರ ಗೃಹ ಸಚಿವರು ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ Fast Track Immigration Trusted Traveller Programme ಅಥವಾ F T I T T P ಅನ್ನು ಉದ್ಘಾಟಿಸಿದ್ದಾರೆ. ಕೇಂದ್ರ ಸರ್ಕಾರದ ಈ ಉಪಕ್ರಮವು ಅಥವಾ ಈ ಇನಿಷಿಯೇಟಿವ್ ಪೂರ್ವ ಪರಿಶೀಲಿಸಿದ ಪ್ರಯಾಣಿಕರಿಗೆ ವಲಸೆಯ ಕ್ಲಿಯರೆನ್ಸ್ ಅನ್ನ ತ್ವರಿತಗೊಳಿಸುವ ಮತ್ತು ವಿಮಾನ ನಿಲ್ದಾಣದ ದಟ್ಟಣೆಯನ್ನು ಕಡಿಮೆ ಮಾಡುವಂತಹ ಗುರಿಯನ್ನ ಇದು ಹೊಂದಿದೆ. ಈ ಉಪಕ್ರಮವು ನಾಗರಿಕ ವಿಮಾನಯಾನ ಸಚಿವಾಲಯ ಮತ್ತು ಬ್ಯೂರೋ ಆಫ್ ಇಮಿಗ್ರೇಷನ್ನ ಸಹಯೋಗವನ್ನು ಹೊಂದಿದೆ. ಇತ್ತೀಚೆಗೆ ಲೋ ಮೀಥೇನ್ ರೈಸ್ ಯೋಜನೆಗೆ ಸೇರಿಕೊಂಡ ಸಂಸ್ಥೆ ಯಾವುದು? Which organisation has joined the low methane rice project recently? ಉತ್ತರ ಆಪ್ಷನ್ ನಾಲ್ಕು, ಕಿಸಾನ್ ಕ್ರಾಫ್ಟ್ ಲಿಮಿಟೆಡ್. ಉತ್ತರ ಪ್ರದೇಶದಲ್ಲಿ ನೇರ ಸೀಡೆಡ್ ರೈಸ್ ಅಥವಾ ಡಿಎಸ್ಆರ್ ಅನ್ನು ಉತ್ತೇಜಿಸಲು ಯುಪಿ ಪ್ರಗತಿ ಆಕ್ಸಲರೇಟರ್ ಪ್ರೋಗ್ರಾಮ್ಸ್ ಅಥವಾ ಯುಪಿಪಿಎಪಿ ಅಡಿಯಲ್ಲಿ Kisan Kraft Limited low methane rice ಪ್ರಾಜೆಕ್ಟ್ಗೆ ಸೇರಿಕೊಂಡಿದೆ.
ಲೋ ಮೀಥೇನ್ ರೈಸ್ ಪ್ರಾಜೆಕ್ಟ್ ಎಂಬುದು ವಿಶ್ವ ಬ್ಯಾಂಕ್ ಅಥವಾ ವರ್ಲ್ಡ್ ಬ್ಯಾಂಕ್ನ ಎರಡು ಸಾವಿರದ ಮೂವತ್ತರ ಜಲ ಸಂಪನ್ಮೂಲ ಗುಂಪಿನ ಉಪಕ್ರಮವಾಗಿದ್ದು, ಉತ್ತರ ಪ್ರದೇಶದ ಬಹು ಸ್ಟೇಕ್ ಹೋಲ್ಡರ್ ಪ್ಲಾಟ್ಫಾರ್ಮ್ನಿಂದ ಇದನ್ನು ಪ್ರಾರಂಭಿಸಲಾಗಿದೆ. ಇದು ನೀರಿನ ಬಳಕೆಯ ದಕ್ಷತೆ ಮತ್ತು ಕಡಿಮೆ ಇಂಗಾಲದ ವಿಧಾನಗಳನ್ನು ಉತ್ತೇಜಿಸುವ ಮೂಲಕ ಕೃಷಿ ಪದ್ಧತಿಗಳನ್ನು ಹೆಚ್ಚಿಸಲು ಮತ್ತು ಆದಾಯವನ್ನು ಹೆಚ್ಚಿಸಲು ಇದು ಗುರಿಯನ್ನ ಹೊಂದಿದೆ. ಯು ಪಿ ಪಿ ಎ ಪಿಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜಲ ಸಂಪನ್ಮೂಲ ಗುಂಪು ಮತ್ತು Bill Gates and Melinda Gates Foundation ಇವೆರಡನ್ನ ಸಹಯೋಗ ಮಾಡುತ್ತದೆ. Claude three point okay Claude three point five Sonnet ಎಂಬ ಎ ಐ ಮಾಡೆಲ್ ಅನ್ನ ಯಾವ ಕಂಪನಿ ಅಭಿವೃದ್ಧಿಪಡಿಸಿದೆ? Which company has developed an A I model called Sonnet Claude three point five? ಉತ್ತರ ಆಪ್ಷನ್ ಒಂದು, ಆಂಥ್ರೋಪಿಕ್. ಇತ್ತೀಚೆಗೆ ಆಂಥ್ರೋಪಿಕ್ ಕಂಪನಿಯು ತನ್ನ ಎ ಐ ಮಾಡೆಲ್ ಆಗಿರುವಂತಹ Claude three point five Sonnet ಅನ್ನ ಬಿಡುಗಡೆ ಮಾಡಿದೆ. ಇದು ಮುಂಬರುವಂತಹ ಕ್ಲೌಡ್ ತ್ರೀ ಪಾಯಿಂಟ್ ಫೈವ್ ಸರಣಿಯ ಭಾಗವಾಗಿದ್ದು, ಈ ದೊಡ್ಡ ಭಾಷಾ ಮಾದರಿಯು ದೃಶ್ಯ ತಾರ್ಕಿಕತೆಯಲ್ಲಿ ಉತ್ತಮವಾಗಿದೆ. ಇದು ಕೋಡಿಂಗ್ ಪ್ರಾವೀಣ್ಯತೆ, ತಾರ್ಕಿಕತೆ ಮತ್ತು ಜ್ಞಾನದಲ್ಲಿ ಹೊಸ ಮಾನದಂಡಗಳನ್ನು ಹೊಂದಿದ್ದು, ಉತ್ತಮ ಗುಣಮಟ್ಟದ ಸಾಪೇಕ್ಷ ವಿಷಯವನ್ನು ಬರೆಯುವಲ್ಲಿ ಉತ್ತಮವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರ್ಚರಿ ವಿಶ್ವಕಪ್ ಎಲ್ಲಿ ನಡೆದಿದೆ? Where was Archery World Cup two thousand twenty four held? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಧಾರವಾಡದಲ್ಲಿ ಎಲ್ಲಿ ಸಿಗುತ್ತೆ ಸರ್ ಅಂದ್ರೆ, ಶ್ರೀನಗರ್ ಸರ್ಕಲ್ ಅಲ್ಲಿ ಧಾರವಾಡದಲ್ಲಿ ಗಣೇಶ್ ವಾಚ್ ಸೆಂಟರ್, ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್, ಬಳ್ಳಾರಿಯಲ್ಲಿ ಎಸ್ ಪಿ ಬುಕ್ ಹೌಸ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಎಲ್ಲ ಬೇರೆ, ಅಲ್ಲಿಂದ ನೀವು ಖರೀದಿ ಮಾಡಬಹುದಾಗಿದೆ. ಇದರ ಉತ್ತರ ಆಪ್ಷನ್ ಒಂದು, ಅಂಟ್ಯಾಲ. ಟರ್ಕಿಯ ಅಂಟ್ಯಾಲದಲ್ಲಿ ನಡೆದಿರುವಂತಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಆರ್ಚರಿ ವಿಶ್ವಕಪ್ನ ಮೂರನೇ ಹಂತದ ಸ್ಪರ್ಧೆಯಲ್ಲಿ ಭಾರತವು ನಾಲ್ಕು ಪದಕಗಳೊಂದಿಗೆ ತನ್ನ ಆಟವನ್ನ ಕೊನೆಗೊಳಿಸಿದೆ. ಭಾರತಕ್ಕೆ ಎರಡು ಕಂಚಿನ ಪದಕ ಲಭಿಸಿದೆ. ಧೀರಜ್ ಹಾಗೂ ಭಾಜನ್ ಕೌರ್ ರೀಕರ್ವ್ ಮಿಶ್ರ ತಂಡವು ಮೆಕ್ಸಿಕೋದ ಹಾಜಲಾಂಡ್ರ ವೆಲೆನ್ಸಿಯಾ ಹಾಗೂ ಮಾಟಿ ಎಸ್ ಗ್ರಾಂಡೆ ವಿರುದ್ಧ ಗೆದ್ದು ಮೂರನೇ ಸ್ಥಾನವನ್ನ ಈ ಒಂದು ತಂಡ ಪಡೆದುಕೊಳ್ತು. ವೈಯಕ್ತಿಕ ವಿಭಾಗದಲ್ಲಿ ಧೀರಜ್ ಕೂಡ ಕಂಚಿನ ಪದಕ ಗೆದ್ದಿದ್ದಾರೆ. ಇದಕ್ಕೂ ಮುನ್ನ ಜ್ಯೋತಿ, ಅದಿತಿ ಸ್ವಾಮಿ ಹಾಗೂ ಪರ್ನೀತ್ ಕೌರವನ್ನ ಕೌರ್ ಅವರನ್ನ ಒಳಗೊಂಡಿರುವಂತಹ ಮಹಿಳಾ ಕಾಂಪೌಂಡ್ ತಂಡ ಕೂಡ ಒಂದು ಚಿನ್ನವನ್ನ ಗೆದ್ದಿತ್ತು. ಭಾರತದ ಮೊದಲ ಯುನೆಸ್ಕೋ ಸಾಹಿತ್ಯ ನಗರ ಯಾವುದು? Which is India's first UNESCO city of literature? ಉತ್ತರ ಆಪ್ಷನ್ ಒಂದು, ಕೋಝಿಕೋಡ್. ಕೇರಳದ ಕೋಝಿಕೋಡ್ ಯುನೆಸ್ಕೋ ಕ್ರಿಯೇಟಿವ್ ಸಿಟೀಸ್ ನೆಟ್ವರ್ಕ್ ಅಥವಾ ಯು ಸಿ ಸಿ ಎನ್ಗೆ ಸೇರುವ ಮೂಲಕ ಭಾರತದ ಮೊದಲ ಯುನೆಸ್ಕೋ ಸಾಹಿತ್ಯದ ನಗರ ಎಂದು ಅಧಿಕೃತವಾಗಿ ಘೋಷಣೆಯಾಗಿದೆ.
ಎರಡ್ ಸಾವಿರದ ನಾಲ್ಕರಲ್ಲಿ ಸ್ಥಾಪನೆಯಾಗಿರುವಂತಹ ಯು ಸಿ ಸಿ ಎನ್ ಸೃಜನಶೀಲತೆಯ ಮೂಲಕ ನಗರಾಭಿವೃದ್ಧಿಯನ್ನು ಉತ್ತೇಜಿಸುತ್ತದೆ. ಸಾಹಿತ್ಯ, ಕರಕುಶಲ ಮತ್ತು ಸಂಗೀತದಂತಹ ಕ್ಷೇತ್ರಗಳಲ್ಲಿ ಜಾಗತಿಕವಾಗಿ ಸುಮಾರು ಮೂರ್ನೂರು ನಗರಗಳನ್ನು ಇದು ಒಳಗೊಂಡಿದೆ. ಯು ಸಿ ಸಿ ಎನ್ ನಲ್ಲಿರುವಂತಹ ಇತರೆ ಭಾರತೀಯ ನಗರಗಳು ಯಾವುದಂದ್ರೆ, ಕರಕುಶಲ ಮತ್ತು ಜಾನಪದ ಕಲೆಗಳ ವಿಭಾಗದಲ್ಲಿ ಶ್ರೀನಗರ ಮತ್ತು ಜೈಪುರ, ಚಲನಚಿತ್ರ ವಿಭಾಗದಲ್ಲಿ ಮುಂಬೈ, ಸಂಗೀತ ವಿಭಾಗದಲ್ಲಿ ಚೆನ್ನೈ, ಗ್ವಾಲಿಯರ್ ಮತ್ತು ವಾರಣಾಸಿ ಹಾಗೂ ಗ್ಯಾಸ್ಟ್ರೋನಮಿ ವಿಭಾಗದಲ್ಲಿ ಹೈದರಾಬಾದ್. ಆಮೇಲೆ ಇತ್ತೀಚೆಗೆ ಸಾಹಿತ್ಯ ವಿಭಾಗದಲ್ಲಿ ಕೇರಳದ ಕೋಜಿಕೋಡನ್ನ ಸೇರಿಸಲಾಗಿದೆ. ಡೆಂಡ್ರೋಪ್ತೋ ಲ್ಯಾಂಜೆನ್ಸಿಸ್ ಎಂಬುದು ಏನು? What is Dendrophthoe langhensis? ಉತ್ತರ ಆಪ್ಷನ್ ಮೂರು, ಇದೊಂದು ಸಸ್ಯ ಪ್ರಭೇದವಾಗಿದೆ. ಇತ್ತೀಚೆಗೆ ಭಾರತೀಯ ಸಸ್ಯಶಾಸ್ತ್ರಜ್ಞರು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಎರಡು ಹೊಸ ಸಸ್ಯ ಪ್ರಭೇದಗಳನ್ನು ಪತ್ತೆ ಮಾಡಿದ್ದಾರೆ. ಅಂಡಮಾನ್ನ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿನ ಮಾವಿನ ಮರಗಳ ಮೇಲೆ ಕಾಂಡ ಪರಾವಲಂಬಿ ಸಸ್ಯವಾಗಿರುವಂತಹ ಡೆಂಡ್ರೋಪ್ತೋ ಲ್ಯಾಂಗ್ನೆನ್ಸಿಸ್ ಅನ್ನ ಕಂಡುಬಂದಿದೆ. ಪೆಟ್ರೋಕೋಸ್ಮಿಯಾ ಅರುಣಾಚಲನ್ಸ್ ಎಂಬುದು ನೇರಳೆ ಕಲೆಗಳನ್ನು ಹೊಂದಿರುವಂತಹ ಸಣ್ಣ ಬಿಳಿ ಮತ್ತು ಕೂದಲು ಉಳ್ಳ ಮೂಲಿಕೆಯು ಅರುಣಾಚಲ ಪ್ರದೇಶಗಳ ಗುಹೆಯಲ್ಲಿ ಪತ್ತೆಯಾಗಿದೆ. ಇದು ಭಾರತದಲ್ಲಿನ ಎರಡನೇ ಪೆಟ್ರೋಕೋಸ್ಮಿಯಾ ಜಾತಿಯಾಗಿದೆ. ಮುಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಿಂಧು ಜಲ ಒಪ್ಪಂದ ಅಥವಾ I W ಟಿಯ ಮಧ್ಯಸ್ಥಿಕೆ ವಹಿಸಿರುವಂತಹ ಸಂಸ್ಥೆ ಯಾವುದು? Which agency has brokered the Indus Water Treaty between India and Pakistan? ಉತ್ತರ ಆಪ್ಷನ್ ನಾಲ್ಕು, ವರ್ಲ್ಡ್ ಬ್ಯಾಂಕ್. ಇತ್ತೀಚೆಗೆ ಭಾರತದೊಂದಿಗೆ ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ಜಲ ಒಪ್ಪಂದ ಕುರಿತು ಚರ್ಚಿಸಲು ಪಾಕಿಸ್ತಾನದ ನಿಯೋಗವು ಜಮ್ಮುಗೆ ಆಗಮಿಸಿದೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ ಭಾರತದ ಅಂದಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಅಯೂಬ್ ಖಾನ್ ಈ ಒಪ್ಪಂದಕ್ಕೆ ಸಹಿ ಹಾಕಿದ್ದರು. ಇದರ ಮಧ್ಯಸ್ಥಿಕೆ ವಹಿಸಿದ್ದವರು ವರ್ಲ್ಡ್ ಬ್ಯಾಂಕ್. ಈ ಒಪ್ಪಂದವು ಸಿಂಧೂ ನದಿ ವ್ಯವಸ್ಥೆಯ ನೀರಿನ ವಿತರಣೆಯನ್ನು ತಿಳಿಸುತ್ತದೆ. ಈ ಒಪ್ಪಂದದ ಪ್ರಕಾರ ಭಾರತವು ಬಿಯಾಸ್, ರಾವಿ ಮತ್ತು ಸಟ್ಲಜ್ ನದಿಗಳಿಂದ ನೀರನ್ನು ಪಡೆದರೆ, ಪಾಕಿಸ್ತಾನವು ಸಿಂಧೂ, ಝೀಲಂ ಮತ್ತು ಚೆನಾಬ್ನಿಂದ ನೀರನ್ನ ಈ ಒಪ್ಪಂದದ ಮೂಲಕ ಪಡೆಯುತ್ತದೆ. ಶಾಶ್ವತ ಸಿಂಧೂ ಆಯೋಗವು ಈ ಒಪ್ಪಂದದ ಅನುಷ್ಠಾನವನ್ನ ನೋಡಿಕೊಳ್ಳುತ್ತದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿದೇಶಿ ನೇರ ಹೂಡಿಕೆ ಅಥವಾ ಎಫ್ ಡಿ I ಒಳಹರಿವಿನ ವಿಷಯದಲ್ಲಿ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ? Where will India rank in terms of foreign direct investment inflows in two thousand twenty three? ಉತ್ತರ ಆಪ್ಷನ್ ಒಂದು, ಹದಿನೈದನೇ ಸ್ಥಾನ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿದೇಶಿ ನೇರ ಹೂಡಿಕೆ ಒಳಹರಿವಿನ ವಿಷಯದಲ್ಲಿ ಭಾರತವು ಹದಿನೈದನೇ ಸ್ಥಾನದಲ್ಲಿದೆ. ಇತ್ತೀಚಿನ U N C T A D ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತಕ್ಕೆ ವಿದೇಶಿ ನೇರ ಹೂಡಿಕೆ ಅಥವಾ ಎಫ್ ಡಿ I ನಲವತ್ಮೂರು ಪ್ರತಿಶತದಷ್ಟು ಕಡಿಮೆಯಾಗಿದೆ.
ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಲವತ್ತೊಂಬತ್ತು ಬಿಲಿಯನ್ ಇಂದ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಇಪ್ಪತ್ತೆಂಟು ಬಿಲಿಯನ್ ಅಷ್ಟು ಕುಸಿದಿದೆ. ಜಾಗತಿಕವಾಗಿ ಎಫ್ ಡಿ I ಶೇಕಡ ಎರಡರಷ್ಟು ಕುಸಿದಿದ್ದು, ಭಾರತ, ಚೀನಾ, ಫ್ರಾನ್ಸ್, ಆಸ್ಟ್ರೇಲಿಯಾ ಮತ್ತು ಯು ಎಸ್ ಎ ದೇಶಗಳ ಎಫ್ ಡಿ I ಒಳಹರಿವು ಕೂಡ ಕಡಿಮೆ ಆಗಿದೆ. ಅಂದರೆ ಗ್ಲೋಬಲಿನೇ ಕಡಿಮೆ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದ ಜಾಗತಿಕ ಎಫ್ ಡಿ I ಸ್ವೀಕರಿಸುವವರ ಶ್ರೇಣಿ ಎಂಟರಿಂದ ಹದಿನೈದನೇ ಸ್ಥಾನಕ್ಕೆ ಕುಸಿದಿದೆ. ಆದರೆ ಗ್ರೀನ್ ಫೀಲ್ಡ್ ಯೋಜನೆಗಳು ಮತ್ತು ಅಂತಾರಾಷ್ಟ್ರೀಯ ಪ್ರಾಜೆಕ್ಟ್ ಫೈನಾನ್ಸ್ ಡೀಲ್ಗಳನ್ನು ಆಕರ್ಷಿಸಲು ಅಗ್ರ ಐದರಲ್ಲಿ ಭಾರತ ಉಳಿದುಕೊಂಡಿದೆ. ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ, ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡೆಯಲು nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಮುಂಬರುವಂತಹ P D O, V A O, K A S ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ನಿಂದ ಮೂವತ್ತೈದಕ್ಕೂ ಅಧಿಕ ಪ್ರಶ್ನೆಗಳು ಬಂದೇ ಬರುತ್ತೆ. ನಮ್ಮ ಮಾಸಪತ್ರಿಕೆಗಳು ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಇಲ್ಲಿಯವರೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ವರೆಗೆ ನಮ್ಮ ಕಚೇರಿಯಲ್ಲಿ ಬಿಜಾಪುರದಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನೀವು ರಾಜ್ಯದಲ್ಲಿ, ದೇಶದಲ್ಲಿ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಪೋಸ್ಟ್ ಮೂಲಕ ಪುಸ್ತಕಗಳನ್ನ ಪಡೆದುಕೊಳ್ಳಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಲಭ್ಯ ಇರುತ್ತೆ ಅನ್ನೋ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಆಮೇಲೆ ರಾಜ್ಯಾದ್ಯಂತ ಲಭ್ಯವಿರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ನಿಮಗೆ ರೊಟೇಟ್ ಮಾಡಿ ಕೊಡಲಾಗಿದೆ. ಸ್ಕ್ರೀನ್ ಅನ್ನ ರೊಟೇಟ್ ಮಾಡಿ ನೋಡ್ಕೋಬಹುದು. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನ ಪಡೆದುಕೊಂಡು ನೀವು ಓದಬಹುದಾಗಿದೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ nine three eight zero four six three one nine six ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಈ ನಂಬರ್ಗೆ ಮೆಸೇಜ್ ಮಾಡಿದವರಿಗೆ, ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಉಚಿತವಾಗಿ ಜಾಯಿನ್ ಆಗಿ. ಧನ್ಯವಾದ.